Hi friends, ಇದೊಂದು ಬಹಳಷ್ಟು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಐತಿ. ಕೆ ಸಿ ಇ ಟಿ ಮತ್ತು ನೀಟ್ ಯಾರೆಲ್ಲ ಪ್ರಿಪೇರ್ ಮಾಡತ್ತರಿ ಅವ್ರಿಗೆ ಏನೈತ್ಲೆ ಇದು ಬಹಳಷ್ಟು ಯೂಸ್ಫುಲ್ ಆಗ್ತೈತಿ. ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ ಹೊಸದಾಗಿ ಒಂದು ಸೀರೀಸನ್ನು ಸ್ಟಾರ್ಟ್ ಮಾಡತ್ತೇವು, ಏನಂದ್ರ ನೀಟ್ ಎಕ್ಸ್ಪೀರಿಯನ್ಸ್ ಪಾಡ್ಕಾಸ್ಟ್. ಈ ಪಾಡ್ಕಾಸ್ಟ್ ಒಳಗೆ ಯಾರೆಲ್ಲ ಇರ್ತಾರಂದ್ರ ಆಲ್ಮೋಸ್ಟ್ ಆಲ್ ನನ್ನ ಫ್ರೆಂಡ್ಸ್ ಏನೈತ್ಲ ಆಲ್ಮೋಸ್ಟ್ ಆಲ್ ಕರ್ನಾಟಕ ಒಳಗಿರೋ ಎಲ್ಲ ಎಂ ಬಿ ಬಿ ಎಸ್ college ಒಳಗಿನ ಸ್ಟೂಡೆಂಟ್ ಆಗಿರ್ಬೋದು, ಟಾಪ್ ಬಿ ಎಂ ಎಸ್ ಕಾಲೇಜಿನ ಸ್ಟೂಡೆಂಟ್ ಆಗಿರ್ಬೋದು. ಅವ್ರು ನಿಮಗೆ ಯಾವ ರೀತಿಯಾಗಿ ಗೈಡ್ ಮಾಡ್ತಾರಂದ್ರ ಅವ್ರ ಟೈಮ್ ಟೇಬಲ್ ಹೆಂಗೆ ಪ್ರಿಪೇರ್ ಮಾಡಿರು, ಮತ್ತು ಅವ್ರು ಏನೈತ್ಲ ಡೇ ಪ್ಲ್ಯಾನಿಂಗ್ ಅದು ಹೆಂಗಿತ್ತು, ಅವ್ರು ಏನೈತ್ಲ ಹೆಂಗೆ ಕಾಮನ್ ಮಿಸ್ಟೇಕನ್ನು ಅವಾಯ್ಡ್ ಮಾಡ್ತಿರು, ಮತ್ತು ಲಾಸ್ಟ್ ತ್ರೀ ಮಂತ್ ಯಾವ ರೀತಿಯಾಗಿ ಪ್ರಿಪ್ರೇಷನ್ ಮಾಡ್ತಿರು, ಮತ್ತು ರಿಯಲ್ ಅವ್ರದ್ದು ರಿಯಲ್ ಎಕ್ಸಾಮಿಂದ ಏನೈತ್ಲ ಎಕ್ಸ್ಪೀರಿಯನ್ಸ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರು. ಇದ್ರೊಳಗೆ ಬೆಸ್ಟ್ ಪಾರ್ಟ್ ಏನಂದ್ರ ಅವ್ರು ಏನೈತ್ಲ ಯಾರೂ ಫೇಸ್ ರಿವೀಲ್ ಮಾಡಂಗಿಲ್ಲ ಅಂತ ಹೇಳ್ಯಾರು. ಇಲ್ಲಿ ಏನೈತ್ಲ ಬಹಳಷ್ಟು ಜನ ಡೌಟ್ ಹತ್ತಿದ್, ಇದೇನೈತ್ಲ ರಿಯಲ್ ಆಗಿನ ನಾವೇನೈತ್ಲ ಆಡಿಯೋ ರೆಕಾರ್ಡ್ ಮಾಡಿ ಇದನ್ನ ಮಾಡತ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರ ಒಂದು ಲೈಕ್ ಮಾಡ್ರಿ, ಮತ್ತು ನೆಕ್ಸ್ಟ್ ಏನೈತ್ಲ ಆದಷ್ಟು ಜಲ್ದಿ ಏನೈತ್ಲ ವಿಡಿಯೋ ಅಪ್ಲೋಡ್ ಆಗ್ತೈತಿ. Thank you.